ನಮಸ್ತೆ, Mala Ayana ಚಾನಲ್ಗೆ ಸ್ವಾಗತ. ಕಳೆದ ಭಾನುವಾರ ಅಂದರೆ ಜೂನ್ 12, 2022ರಂದು ಒಂದು ಸುಂದರವಾದ ವನಭೋಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಡಗರ ನಮ್ಮದಾಯಿತು. ಮೈಸೂರಿನ youth ಹಾಸ್ಟೆಲ್ ಅಸೋಸಿಯೇಷನ್ ಗಂಗೋತ್ರಿ ಘಟಕದವರು ಆಯೋಜಿಸಿದ ಕಾರ್ಯಕ್ರಮವಾಗಿತ್ತು. ಮೈಸೂರಿನಿಂದ ಅಂದಾಜು 30 ಕಿಲೋಮೀಟರ್ ದೂರ ಇರುವ ಗದ್ದಿಗೆ ಎಂಬಲ್ಲಿ ಎನ್ನುವ ಫಾರಂ ಹೌಸ್ ಒಂದರಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ಸೊಗಸಾಗಿ ಮುತುವರ್ಜಿಯಿಂದ ಆಯೋಜಿಸಿದ್ದರು. ಮೈಸೂರಿನಿಂದ ಬೆಳಗ್ಗೆ 9 ಗಂಟೆಗೆ ಹೊರಟ ನಾವು ಸುಮಾರು ಮುಕ್ಕಾಲು ಗಂಟೆಯಷ್ಟು ಪ್ರಯಾಣಿಸಿ kaaduvaddara gudi ಎಂಬ ಜಾಗಕ್ಕೆ ಬಂದ್ವಿ. ಆದರೆ ಅಲ್ಲಿ ಆಮೇಲೆ ನಮ್ಮ ಗೂಗಲ್ ಮ್ಯಾಪಿನ ನಿರ್ದೇಶನದಂತೆ ಹೋದರೂ ಕೂಡ ಸ್ವಲ್ಪ ದಾರಿ ತಪ್ಪಿ ಇನ್ನೊಂದು ಮನೆಗೆ ಹೋಗಿ ಆಮೇಲೆ ನಾವು ತಲುಪಬೇಕಾದ ಸ್ಥಳ ಹುಲಿಕಾಡು ತೋಟ ಎಂಬಲ್ಲಿಗೆ ತಲುಪಿದ್ವಿ. ನೋಡಿ, ಈ ತೋಟ ಹಸಿರು ಸಿರಿಯಲ್ಲಿ ಎಷ್ಟು ಸೊಗಸಾಗಿ ಕಂಗೊಳಿಸುತ್ತದೆ. ನಮ್ಮ ಕಾರ್ಯಕ್ರಮದ ರೂವಾರಿಗಳು ಬಹಳ ಸೊಗಸಾಗಿ ಹಲವಾರು ಬಗೆಯ ಗ್ರಾಮೀಣ ಕ್ರೀಡೆಗಳನ್ನು ಪ್ಲ್ಯಾನ್ ಮಾಡಿ ಅದಕ್ಕೆ ಬೇಕಾದ ಪರಿಕರಗಳನ್ನೆಲ್ಲ ಒದಗಿಸಿ ತಂದಿದ್ದರು. ಹಾಗೆಯೇ ರುಚಿಕಟ್ಟಾದ ವನಭೋಜನಕ್ಕೆ ವ್ಯವಸ್ಥೆ ಮಾಡಿದ್ದರು. ಅಲ್ಲಿ ನಾವು ಒಂದು ದಿನವನ್ನು ಹೇಗೆಲ್ಲ ಕಳೆದೆವು, ಏನೆಲ್ಲ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೆವು ಎಂಬುದನ್ನು ಮುಂದಿನ ವಿಡಿಯೋದ ಭಾಗದಲ್ಲಿ ನೋಡಿ. ಕಣ್ಣಿಗೆ ಮುದ ಕೊಡುವ ಸೊಗಸಾದ ಹಣ್ಣಿನ ತೋಟವಿದು. ಇಲ್ಲಿ ಮಾವು, ಸೀಬೆಹಣ್ಣು, ಸಪೋಟ, ಸೀತಾಫಲ, ಬೆಣ್ಣೆಹಣ್ಣು, ಪಪ್ಪಾಯ ಇತ್ಯಾದಿ ಗಿಡಗಳನ್ನು ಕಂಡೆವು. ಕೆಲವು ಗಿಡಗಳಲ್ಲಿ ಹಣ್ಣುಗಳನ್ನು ಈಗಾಗಲೇ ಕೊಯ್ದಿದ್ದರೆ ಇನ್ನು ಕೆಲವು ಗಿಡಗಳಲ್ಲಿ ಕಾಯಿ ಬಿಟ್ಟಿದ್ದೆವು. ಹೀಗೆ ಇದರಲ್ಲಿ ಮುಂದುವರಿಯುತ್ತಾ ಹೋಗುತ್ತಿದ್ದಂತೆ ನಮಗೆ ಹುಲಿಕಾಡು ತೋಟದವರ ನಿರ್ಮಿಸಿದ ಫಾರ್ಮ್ ಹೌಸ್ ಕಾಣಿಸಿದುದು ಹೀಗೆ. ಮನೆ ಮುಂದೆ ಪುಟ್ಟ ಕೊಳದಲ್ಲಿ ತಾವರೆ ಹಾಗೂ ನೈದಿಲೆಯನ್ನು ನೆಟ್ಟಿದ್ದರು. ಹಾಗೆ ಮನೆ ಮುಂದೆ ಅಚ್ಚುಕಟ್ಟಾಗಿ ಫ್ಯಾಷನ್ ಫ್ರೂಟ್ ಬಳ್ಳಿಯನ್ನು ಹಬ್ಬಿಸಿದ್ದರು. ಈ ಚಪ್ಪರದ ಅಡಿಯಲ್ಲಿ ಫ್ಯಾಷನ್ ಫ್ರೂಟಿನಿಂದಲೇ ಮಾಡಿದ ಜ್ಯೂಸನ್ನು ಸವಿಯುವುದು ಆಹಾ, ಅದೆಷ್ಟು ಸಂತೋಷ ಕೊಡ್ತು. ಈ ಫ್ಯಾಷನ್ ಫ್ರೂಟ್ ಹಣ್ಣು ಅದರಲ್ಲಿ ಬಹಳಷ್ಟು ವಿಟಮಿನ್ಗಳೆಲ್ಲ ಇರುತ್ತದೆ.
ಮೈಸೂರಿನ 7 ಮಂದಿ ಸ್ನೇಹಿತರು ಇಲ್ಲಿ ಕೆಲವು ಎಕರೆಯಷ್ಟು ಜಾಗವನ್ನು ಖರೀದಿಸಿ ಈ ಬರಡು ಭೂಮಿಯಲ್ಲಿ ಹಸಿರು ಸಿರಿಯನ್ನು ಬೆಳೆದಿದ್ದಾರೆ. ಇವರ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ನಮಗೆ ಆತ್ಮೀಯವಾದ ಉಪಚಾರದೊಂದಿಗೆ ಫ್ಯಾಷನ್ ಫ್ರೂಟಿನ ಜ್ಯೂಸ್ ಹಾಗೂ ತೋಟದ ತಾಜಾ ಮಾವಿನಕಾಯಿ ಹಾಗೂ ಸ್ಟಾರ್ ಫ್ರೂಟ್ ಹಣ್ಣುಗಳನ್ನು ಕತ್ತರಿಸಿ ಉಪ್ಪು ಮೆಣಸು ಹಾಕಿ ತಿನ್ನಲು ಕೊಟ್ಟರು. ಎಷ್ಟು ತಾಜಾವಾದ ಆತಿಥ್ಯ, ಬಹಳ ಖುಷಿಯಾಯಿತು ನಮಗೆ. ಹೀಗೆ ಸ್ವಾಗತದೊಂದಿಗೆ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿತು. ಕಾರ್ಯಕ್ರಮದ ರೂವಾರಿಗಳಾದ ಶ್ರೀ MV Parashumurthy ಹಾಗೂ ಶ್ರೀಮತಿ ಗೋಪಕ್ ಅವರು ಎಲ್ಲರನ್ನು ಸಾಂದರ್ಭಿಕವಾಗಿ ಸ್ವಾಗತಿಸಿ ಅಂದು ನಡೆಯಲಿರುವ ಗ್ರಾಮೀಣ ಕ್ರೀಡೆಗಳ ಬಗ್ಗೆ ಕಿರುಪರಿಚಯ ಮಾಡಿಕೊಟ್ಟರು. ಆಮೇಲೆ ನೋಡ ನೋಡುತ್ತಿದ್ದಂತೆಯೇ ಹಲವಾರು ಗ್ರಾಮೀಣ ಕ್ರೀಡೆಗಳನ್ನು ಆಯೋಜಿಸಿದರು ಹಾಗೂ ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿದರು. ಈ ಕ್ರೀಡೆಗಳ ಕಿರುನೋಟವನ್ನು ಇಲ್ಲಿ ಕೊಡಲಾಗಿದೆ. ಇದು ಸಾಂಕೇತಿಕವಾಗಿ ಮಾತ್ರ, ಯಾಕೆಂದರೆ ಯೂಟ್ಯೂಬಿನ ವಿಡಿಯೋದಲ್ಲಿ ಅದರದ್ದೇ ಮಿತಿ ಇರುವುದರಿಂದ ಎಲ್ಲ ನಡಾವಳಿಗಳನ್ನು ಚಿಕ್ಕದಾಗಿ ಕ್ಯಾಪ್ಚರ್ ಮಾಡುವ ಪ್ರಯತ್ನ ಇದು. ನೋಡಿ, ಆನಂದಿಸಿ. ಧನ್ಯವಾದಗಳು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾರು?
ಮತ್ತೆ ಹ್ಯಾಟ್ರಿಕ್ ಆಗುತ್ತೆ. 3 4 3 4.
ಗ್ರಾಮೀಣ ಮಕ್ಕಳ ಬಹಳ ಇಷ್ಟವಾದ ಆಟ ಬಂಡಿ ಆಟ. ಈಗ ಮಧ್ಯವಯಸ್ಸು ಹಾಗೂ ಹಿರಿಯ ನಾಗರಿಕರಾದವರು ತಮ್ಮ ಬಾಲ್ಯವನ್ನು ನೆನಪಿಸಿಕೊಂಡು ಬಂಡಿ ಆಟದಲ್ಲಿ ನೆನಪಿನ ದೋಣಿಯಲ್ಲಿ ಸವಾರಿ ಮಾಡಿದುದು ಹೀಗೆ ನೋಡಿ.
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ, ಪ್ರೀತಿಯ ತೀರವ ಸೇರುವುದೊಂದೇ, ಪ್ರೀತಿಯ ತೀರವ ಸೇರುವುದೊಂದೇ ಬಾಳಿನ ಗುರಿಯಮ್ಮ.
ಚೆಸ್ಕಾಮ್ ಪಕ್ಕ, ಕೊಡವ ಸಮಾಜ ಪಕ್ಕ.
ದಯವಿಟ್ಟು ರೈತರಿಗೆ ಇದು ಮಾಡಿ, ಎನ್ಕರೇಜ್ ಮಾಡಿ.
Very good, thank you.
ಮುಂದೆ ಹೋಗಲಿ ದೂರ.
ತೀರವ ಸೇರಲಿ, ಬೀಸುಗಾಳಿಗೆ ಬೀಳುತ್ತೇರುವ ಎದೆಯ ಮೇಗಡೆ ಹಾರಲಿ.
ದೊರಕಲಿ ದೋಣಿ ಆಡಲಿ.
जुल्फे है या बदलिया, आंखें है या बिजलिया, जाने किस किस की आएगी कजा, यूं तो हमने लाख हंसी देखी है।
ಆ ದೇವ ನಮಗಾಗಿ ತಂದ ಸಿರಿಯೇ, ಈ ಮನೆಯ ಸೌಭಾಗ್ಯ ನಿನ್ನ ನಗೆಯೇ. ಆ ದೇವ ನಮಗಾಗಿ ತಂದ ಸಿರಿಯೇ, ಈ
ವನಿತೆಯರೆಲ್ಲರೂ ಬಯಸುವರು ಕೋಲಾರದಲ್ಲಿನ ಚಿನ್ನವನು. ಮದಕರಿ ನಾಯಕನ ದುರ್ಗದ ಕೋಟೆಯು ಹೆಸರಾಗಿತ್ತು ಕಾಲದಲ್ಲಿ. ಸರ್ MVಯವರ ಕನ್ನಂಬಾಡಿ ಶೋಭಿಸುತ್ತಿರುವುದೀ ಯುಗದಲ್ಲಿ. ಕೊಡಗಿನ ಕಿತ್ತಳೆ ಮಧುಗಿರಿ ದಾಳಿ.
ನವಿಲೊಂದು ನಾಟ್ಯದಲ್ಲಿ ತಾನೇ ಮೆರೆಯೆಂದಿತು, ನಾಟ್ಯದಲ್ಲಿ ತಾನೇ ದೊರೆಯೆಂದಿತು. ಕೆದರುತೆ ಗರಿ ಕುಣಿಯುವ ಪರಿ ಕಣ್ಣಿಗೆ ತಂಪೆಂದು, ಕೆದರುತೆ ಗರಿ ಕುಣಿಯುವ ಪರಿ ಕಣ್ಣಿಗೆ ತಂಪೆಂದು. ಹೆಣ್ಣು ನಾಟ್ಯದರಸಿ ಪಾರ್ವತಿಯು ಹೆಣ್ಣೆಂದಿತು, ಚೆಲುವೆಲ್ಲ ನಂದೆಂದಿತು. ಮುಗಿಲೊಂದು ಬಾನಿನಲ್ಲಿ ತಾನೇ ಮಿಗಿಲೆಂದಿತು, ಮುಗಿಲೊಂದು ಬಾನಿನಲ್ಲಿ ತಾನೇ ಮಿಗಿಲೆಂದಿತು. ಸುರಿಸುವೆ ಮಳೆ ತೊಳೆಯುವೆ ಕೊಳೆ ಸಮನಾರೆ ನಗೆಂದು, ಸುರಿಸುವೆ ಮಳೆ ತೊಳೆಯುವೆ ಕೊಳೆ ಸಮನಾರೆ ನಗೆಂದು. ಪಾಪ ತೊಳೆವ ಸುರಗಂಗೆ ಹೆಣ್ಣೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು. ಹೆಣ್ಣು ಹೂವ ಮುಡಿದು ಚೆಲುವೆ ತಾನೆಂದಿತು, ಹೂವು ಚೆಲುವೆಲ್ಲ ಹೆಣ್ಣೆಂದಿತು.
ಹೀಗೆ ನಾವು ಸುಮಾರು 60 ಮಂದಿ ವಿವಿಧ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾ ಖುಷಿಯಿಂದ ಆಟ ಆಡಿಕೊಂಡು ಕುಣಿದು ಕುಪ್ಪಳಿಸಿಕೊಂಡಿರುವಷ್ಟರಲ್ಲಿ ನಮಗೆ ಊಟಕ್ಕೆ ಕರೆ ಬಂತು. ತೋಟದ ಮಧ್ಯದಲ್ಲಿ ವನಭೋಜನ ಏರ್ಪಡಿಸಿದ್ದರು. ಚಿತ್ರಾನ್ನ, ಅನ್ನ, ರಾಗಿ ಮುದ್ದೆ, ಸಾಂಬಾರು, ಅಪ್ಪೆಸಾರು, ಕೋಸಂಬರಿ, ಮಾವಿನ ಹಣ್ಣಿನ ಸೀಕರಣೆ, ಹೆಸರುಬೇಳೆ ಪಾಯಸ, ಬಾಳೆಹಣ್ಣು, ಚಿಪ್ಸ್, ರವೆ ಉಂಡೆ, ಮಜ್ಜಿಗೆ, ಉಪ್ಪಿನಕಾಯಿ, ಹೀಗೆ ಹಲವಾರು ಐಟಮ್ಗಳಿದ್ದ ಶುಚಿ ರುಚಿಯಾದ ಭೋಜನವನ್ನು ಸಿದ್ಧಪಡಿಸಿದ ಅನ್ನಪೂರ್ಣೆಯರಿಗೆ ಹಾಗೂ ತಂಡದವರಿಗೆ ಅನಂತ ನಮನಗಳು. ಅನ್ನದಾತ ಸುಖೀಭವ. ಹಾಗೆ ನಾವು ಈ ಊಟ ಎಷ್ಟು ರುಚಿಯಾಗಿತ್ತಂದರೆ ನಾವು ಪ್ರತಿಯೊಬ್ಬರೂ ಮಾಯಾ ಬಜಾರಿನ ಘಟೋತ್ಕಚನಂತೆ ಊಟ ಮಾಡಿದ್ವಿ.
ಭೋಜನವಿದು, ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು.
ಪುಷ್ಕಳವಾದ ಊಟದ ನಂತರ ಹಗ್ಗ ಜಗ್ಗಾಟ ಕಾರ್ಯಕ್ರಮವಿತ್ತು. ಸ್ತ್ರೀಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕವಾಗಿ ಈ ಆಟವನ್ನು ಆಡಿಸಲಾಗಿತ್ತು. ಹಾಗೆ ಗೆದ್ದವರು ಸೋತವರನ್ನು ಕಿಚಾಯಿಸೋದು, ಪರಸ್ಪರ ಕಾಲೆಳೆಯುವುದು ಎಲ್ಲ ನಡೀತಾ ಇತ್ತು. ಕೆಲವರು ವಾಸ್ತು ದೋಷವೆಂದೋ, ಇನ್ನು ಕೆಲವರು ಗಸಗಸೆ ಪಾಯಸದ ಪ್ರಭಾವವೆಂದೋ, ಇನ್ನು ಕೆಲವರು ಆ ತಂಡದಲ್ಲಿ ಎಳೆ ವಯಸ್ಸಿನವರಿದ್ದಾರೆಂದೋ ಹೀಗೆಲ್ಲ ಸಮಜಾಯಿಷಿ ಕೊಡ್ತಾ ಇದ್ದರು. ಇದು ಪುಟಾಣಿ ಪ್ರಪಂಚದ ಗಮ್ಮತ್ತು. ಪುಟ್ಟ ಮಕ್ಕಳು ಡ್ರಾಯಿಂಗ್ ಹಾಗೂ ಬಂಡಿ ಓಡಿಸೋದು ಹೀಗೆ ತಮ್ಮದೇ ಶೈಲಿಯಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಚಹಾ ಹಾಗೂ ಪಕೋಡ ಕೊಟ್ಟರು. ಅದನ್ನು ಸೇವಿಸುವುದರ ಜೊತೆಗೆ ಪ್ಯಾರಲ್ಲಾಗಿ ಸಮಾರೋಪ ಸಮಾರಂಭವೂ ನಡೆಯಿತು. ಬೆಳಗ್ಗೆಯಿಂದ ನಡೆದ ಕಾರ್ಯಕ್ರಮಗಳಲ್ಲಿ ವಿಜೇತರಾದವರಿಗೆ ಸಣ್ಣ ಪುಟ್ಟ ಬಹುಮಾನ ಕೊಡುವುದು, ಹಾಗೆ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಎಲ್ಲ ಸದಸ್ಯರಿಗೆ, ಆಯೋಜಕರಿಗೆ ಹಾಗೂ ಈ ಸ್ಥಳವನ್ನು ನಮಗೆ ಒದಗಿಸಿಕೊಟ್ಟ ಹುಲಿಕಾಡು ತೋಟದ ಯಜಮಾನರುಗಳಿಗೆ ಎಲ್ಲರಿಗೂ ಧನ್ಯವಾದ ಸಮರ್ಪಣೆ ಮಾಡಿದೆವು.
ಹೀಗೆ 12 ಜೂನ್ 2022ರಂದು ಭಾನುವಾರವಂದು ಬಹಳ ಸಂತೋಷದಿಂದ ವನಭೋಜನದಲ್ಲಿ ಭಾಗವಹಿಸಿದ ಸಡಗರ ನಮ್ಮದಾಯಿತು. ಇದೇ ಸವಿ ನೆನಪಿನಲ್ಲಿ ಮೈಸೂರಿಗೆ ಹಿಂದಿರುವಾಗ ದಾರಿಯಲ್ಲಿ ನಮಗೆ ಕಾಣಿಸಿಕೊಂಡ ಕಾಮನಬಿಲ್ಲು ಆ ದಿನದ ಕಾರ್ಯಕ್ರಮಗಳಿಗೆ ಕಿರೀಟ ತೊಡಿಸಿದಂತಿತ್ತು.
ಅಲ್ಲ, ನನ್ನ ಫೋನ್ ಅವಳ ಹತ್ರ ಇತ್ತು.
ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಅವಳ ಹತ್ರ ಇತ್ತು.
ನಾನು ಹೇಮಮಾಲಾ, ಮೈಸೂರು.